ಬೇಲೂರು ತಾಲೂಕಿನಲ್ಲಿ ಉತ್ತಮ ಹೆಸರನ್ನ ಗಳಿಸಿರುವ ಮದಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಾರೀಮರ ಸರ್ಕಾರಿ ಪ್ರೌಢಶಾಲೆಗೆ ಕೆಟ್ಟ ಹೆಸರು ತರುವ ಉದ್ದೇಶದಿಂದ ಕೆಲ ಕಿಡಿಗೇಡಿಗಳು ಸುಳ್ಳು ಸುದ್ದಿಯನ್ನ ಹಬ್ಬಿಸುತ್ತಿರುವುದು ಖಂಡನೀಯ ಎಂದು ಶಾಲೆಯ ಎಸ್ಡಿಎಂಸಿ ಸದಸ್ಯರು ಹಾಗೂ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಘಟನೆಗೆ ಸಂಬಂಧಿಸಿದಂತೆ ಕೆಲ ದಿನಗಳ ಹಿಂದೆ ತಾರೀಮರ ಸರ್ಕಾರಿ ಪ್ರೌಢಶಾಲೆಯನ್ನ ಬಾಡಿಗೆಗೆ ನೀಡಲಾಗಿದೆ ಎಂಬ ಸುಳ್ಳು ಆರೋಪಗಳನ್ನು ವಕೀಲ ಜಯಣ್ಣ ಹಾಗೂ ಕೆಲವರು ಮಾಡಿದ್ದು, ಈ ಮೂಲಕ ಶಾಲೆಯ ಗೌರವಕ್ಕೆ ಧಕ್ಕೆ ತರುವ ಪ್ರಯತ್ನ ನಡೆಸಲಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಈ ಸಂಬಂಧ ಪೊಲೀಸ್ ಠಾಣೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರು ಸಲ್ಲಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಗ್ರಾಮದ ಹಿರಿಯ ಮುಖಂಡ ಶಿವಪ್ಪ ಹಾಗೂ ಬಗರ್ ಹುಕುಂ ಸಮಿತಿ ಸದಸ್ಯ ಶಿವರಾಜ್ ಮಾತನಾಡಿ, 2006ರಿಂದ ಇಂದಿನವರೆಗೆ 100% ಫಲಿತಾಂಶ ದಾಖಲಿಸುತ್ತಿರುವ ಈ ಶಾಲೆ ಇಡೀ ತಾಲೂಕಿಗೆ ಮಾದರಿಯಾಗಿದೆ. 2023ರಿಂದ ಪ್ರಾಂಶುಪಾಲರಾದ ಕರಿಬಸಪ್ಪ ಅವರ ನೇತೃತ್ವದಲ್ಲಿ ಶಾಲೆ ಸತತ 2 ಬಾರಿ 100% ಸಾಧನೆ ಮಾಡಿದ್ದು ಹೆಮ್ಮೆ ಪಡುವ ವಿಷಯ. ಶಾಲೆಯಲ್ಲಿ ಯಾವುದೇ ಅಕ್ರಮ ಚಟುವಟಿಕೆ ನಡೆದಿಲ್ಲ. ರಸ್ತೆ ಕಾಮಗಾರಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಕಾರ್ಮಿಕರಿಗೆ ತಂಗಲು ವ್ಯವಸ್ಥೆಯನ್ನ ಗ್ರಾಮಸ್ಥರೇ ಮಾಡಿಕೊಟ್ಟಿದ್ದಾರೆ. ಆದರೆ ಹಣ ವಸೂಲಿಗಾಗಿ ಒಂದು ಪುಡಿ ಗ್ಯಾಂಗ್ ಸುಳ್ಳು ಆರೋಪಗಳನ್ನ ಮಾಡುತ್ತಿದೆ. ಈ ಶಾಲೆ 10 ಗ್ರಾಮಗಳಿಗೆ ಸೇರಿದ್ದು. ವಕೀಲ ಜಯಣ್ಣ ಅವರಿಗೆ ನಿಜಕ್ಕೂ ಗೌರವ ಇದ್ರೆ ಶಾಲೆಯ ಅಭಿವೃದ್ಧಿಗೆ ಸಹಕಾರ ನೀಡಬೇಕು, ಅಪಪ್ರಚಾರ ಮಾಡುವುದಲ್ಲ. ಇನ್ನು ಇವರ ಗ್ಯಾಂಗ್ ಯಾವ ರೀತಿ ದಂಧೆ ಮಾಡ್ತಿದ್ದಾರೆ ಎಂಬುದು ಇಲ್ಲಿಯ ಎಲ್ಲ ಗ್ರಾಮಸ್ಥರಿಗೂ ತಿಳಿದಿದೆ. ಇಂಥವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು. ಸಾಮಾಜಿಕ ಹೋರಾಟಗಾರ ಶಶಿಧರ ಮೌರ್ಯ ಮಾತನಾಡಿ, ಖಾಸಗಿ ಶಾಲೆಗಳಿಗೆ ಸರಿಸಮಾನವಾಗಿ ನಿಂತಿರುವ ಈ ಸರ್ಕಾರಿ ಶಾಲೆಗೆ ಕೆಟ್ಟ ಹೆಸರು ತರುವ ಉದ್ದೇಶದಿಂದ ಜಯಣ್ಣ ಹಾಗೂ ಅವರ ಸಂಗಡಿಗರು ಪಿತೂರಿ ನಡೆಸುತ್ತಿದ್ದಾರೆ. ಇತ್ತೀಚೆಗೆ ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಪರಿಸ್ಥಿತಿಯಲ್ಲಿದೆ. ಈ ಶಾಲೆ ಜಿಲ್ಲೆಗೆ ಮಾದರಿಯಾಗಿದೆ. ಇಲ್ಲಿ ಕಾರ್ಯನಿರ್ವಹಿಸುವ ಎಲ್ಲ ಶಿಕ್ಷಕರು ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಅಪಪ್ರಚಾರ ಮಾಡುವವರ ವಿರುದ್ಧ ಅರೇಹಳ್ಳಿ ಪೊಲೀಸ್ ಠಾಣೆ, ಬಿಇಒ ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಲಾಗುವುದು. ಕೂಡಲೇ ಅವರು ಕ್ಷಮೆ ಯಾಚಿಸಬೇಕು ಎಂದು ಒತ್ತಾಯಿಸಿದರು. ಬೆಳಗುಳಿ ಗ್ರಾಮದ ದರ್ಶನ್ ಮಾತನಾಡಿ, ಯಾವುದೇ ಕಾರ್ಮಿಕರಿಗೆ ಶಾಲೆಯ ಕೊಠಡಿಗಳನ್ನು ಬಾಡಿಗೆಗೆ ನೀಡಿಲ್ಲ. ಶಾಲೆಯ ಪಕ್ಕದಲ್ಲಿನ ಸಿಸಿ ರಸ್ತೆ ಕಾಮಗಾರಿ ಸಂದರ್ಭದಲ್ಲಿ ಕೆಲ ಕಾರ್ಮಿಕರು ಶಾಲೆಯ ಜಗಲಿಯ ಮೇಲೆ ಮಲಗಿದ್ದಾರೆ. ಇದನ್ನೇ ತಪ್ಪಾಗಿ ಬಿಂಬಿಸಿ ಸುಳ್ಳು ಸುದ್ದಿ ಹಬ್ಬಿಸಲಾಗುತ್ತಿದೆ ಎಂದು ಸ್ಪಷ್ಟಪಡಿಸಿದರು. ಪ್ರಾಂಶುಪಾಲ ಕರಿಬಸಪ್ಪ ಮಾತನಾಡಿ, ಶಾಲೆಯ ಯಾವುದೇ ಕೊಠಡಿಯನ್ನ ಯಾರಿಗೂ ತಂಗಲು ನೀಡಿಲ್ಲ. ದಾನಿಗಳ ಸಹಕಾರ ಹಾಗೂ ಶಾಸಕರ ಅನುದಾನದಿಂದ ಶಾಲೆಯನ್ನ ಉನ್ನತೀಕರಿಸಲಾಗಿದೆ. ಜಿಲ್ಲಾ ಮಟ್ಟದಲ್ಲಿ ಅತ್ಯುತ್ತಮ ಸರ್ಕಾರಿ ಶಾಲೆ ಎಂಬ ಪ್ರಶಸ್ತಿಯನ್ನ ಪಡೆದಿದೆ. ಆದರೆ ಕೆಲವರು ಉದ್ದೇಶಪೂರ್ವಕವಾಗಿ ಸುಳ್ಳು ಮಾಹಿತಿ ನೀಡಿ ಅಪಪ್ರಚಾರ ಮಾಡುತ್ತಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಂಪೂರ್ಣ ಮಾಹಿತಿ ನೀಡಿದ್ದೇವೆ ಎಂದು ತಿಳಿಸಿದರು.
ಈ ಶಾಲೆಯಲ್ಲಿ ಮೊನ್ನೆ ದಿವಸ ಏನಾಗಿದೆ ಅಂತ ಅಂದರೆ, ಈಗ ಯಾರೋ ಇವರು ಹೊರಗಡೆಯಿಂದ ಬಂದು ಕಾಂಟ್ರಾಕ್ಟರ್ ಹತ್ರ ಕೆಲಸ ಮಾಡೋದಂಥ ಕಾರ್ಮಿಕರು ಇಲ್ಲಿ ರಾತ್ರಿ ಹೊತ್ತು ಮಲಗಕ್ಕೆ ಚಳಿ, ಮಲಗಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಬಂದಿದ್ದಾರೆ. ಬಂದು ಈ ಶಾಲೆಯ ಮೂಲೆಯಲ್ಲಿ ಆ ಮೌರಿ ಹತ್ರ ನಿಂತಿದ್ದಾರೆ. ಎಲ್ಲಾರೋ ಒಂದು ವ್ಯವಸ್ಥೆ ಮಾಡಿಸ್ಕೊಡಿ ಅಂತ ಹೇಳಿ ಕಾಂಟ್ರಾಕ್ಟ್ರಿಗೆ ಕೇಳಿದ್ದಾರೆ. ಆವಾಗ ಸ್ಕೂಲ್ ಮಾಸ್ಟರ್ ಇದ್ರೋ ಇರಲ್ವೋ ಗೊತ್ತಿಲ್ಲ, ಸಂಜೆ ಆಗಿದೆ ಹೋಗಿದ್ದಾರೆ. ಇಷ್ಟೊತ್ತಲ್ಲಿ ಏನು ಮಾಡೋಕ್ಕಾಗುತ್ತಪ್ಪ, ಎಂತ ಮಾಡೋಣ ಹಾಗೆ ಹೀಗೆ ಅಂತ ಹೇಳಿ ಅವ್ರು ಇದು ಮಾಡಿದ್ದಾರೆ. ಅಷ್ಟಕ್ಕೆ ಅವ್ರು ಇಲ್ಲಿ ಎಲ್ಲರೂ ಬಂದು ಈ ಶಾಲೆಯ ಮೂಲೆಯಲ್ಲೇ ಎಲ್ಲರ ಜಗ್ತಿ ಮೇಲೆ ಹೀಗೆ ಎಷ್ಟೋ ಜನ ಬಂದು ದೇವಸ್ಥಾನ ಹತ್ರ ಮಲಗ್ತಾರೆ, ಮುನ್ಸಿಪಾಲ್ಟಿ ಹತ್ರ ಮಲಗ್ತಾರೆ, ಮತ್ತು ಬಸ್ ಸ್ಟ್ಯಾಂಡ್ ಹತ್ರ ಮಲಗ್ತಾರೆ, ಎಲ್ಲಿ ಬೇಕಾದ್ರೂ ಮಲಗ್ತಾರೆ. ವಲಸರು ಬಂದವರು ಮಲಗಬೇಕು ಅಂತ ಕತ್ಲೆ ಹೊತ್ತಲ್ಲಿ. ಅದೇ ರೀತಿ ಇಲ್ಲಿಗೂ ಬಂದಿದ್ದಾರೆ. ಇಲ್ಲಿಗೆ ಬಂದಾಗ ಏನಾಗಿದೆ ಅಂತ ಅಂದರೆ, ಇಲ್ಲಿ ವಕೀಲರು, ಅವ್ರ ವಕೀಲರು ಮತ್ತು ಅವ್ರ ಜೊತೆ ಯಾರೋ ಇದ್ದಂಥವ್ರು, ಅವ್ರ ಹೆಸರುಗಳು ನನಗೆ ಗೊತ್ತಿಲ್ಲ. ಕೆಲವರು ಎಲ್ಲ ಬಂದು ಯಾಕಪ್ಪ ಇಲ್ಲಿ ನಿಂತಿದ್ದೀರಿ, ಏನು ಎಂತು ಅಂತೆಲ್ಲ ಕೇಳಿದ್ದಾರೆ. ಹಿಂಗೆ ಇಲ್ಲಿಗೆ ಬರ್ರ, ಅಲ್ಲಿಗೆ ಬರ್ರ, ಅಲ್ಲಿ ನಿಂತ್ಕೊ ಬರ್ರ ಅಂತ ಹೇಳ್ಬಿಟ್ಟು ಇಲ್ಲಿ ನಿಲ್ಲಿಸ್ಕೊಂಡು ಕರ್ಕೊಂಬಂದು ಅವ್ರನ್ನ ಫೋಟೋ ತೆಗ್ಸಿರೋದು ಬಿಟ್ಟರೆ, ಸ್ಕೂಲ್ನಲ್ಲಿ ಒಂದು ಕೆಟ್ಟ ಚಟುವಟಿಕೆ ಆಗಲಿ ಅಥವಾ ಲಾಡ್ದಂಗೆ ಬಿಟ್ಕೊಟ್ರದೇ ಆಗಲಿ ಮಾಡೋದೇ ಆಗಲಿ ಮಾಡಿಲ್ಲ ಹೆಡ್ ಮಾಸ್ಟ್ರು. ಈ ಸ್ಕೂಲ್ಗೆ ಹಿಂದಿಂದಲೂ ಒಳ್ಳೆಯ ಹೆಸರು ಬಂದಿದೆ. ರ್ಯಾಂಕಲ್ಲಿ ಸ್ಕೂಲು ಇವತ್ತು SSLCಲಿ ಒಳ್ಳೆಯ ಹೆಸರು ತಗೊಂಡಿದೆ ತಾರೀಮರ ಅನ್ನೋದು. 2006-7ರಿಂದ ಪ್ರಾರಂಭವಾದ ಸ್ಕೂಲ್ಗೆ ಇವತ್ತು ಕಪ್ಪು ಚುಕ್ಕೆ ಇಟ್ಟಿರೋದು ಇವತ್ತೇ ಹೊರತು ಇಲ್ಲಿವರೆಗೂ ಯಾವುದೂ ಇಲ್ಲ. ಇದೇ ಫಸ್ಟ್ ಟೈಮ್. ಇದು ನಮಗೆ ಒಂಥರ ಆಶ್ಚರ್ಯವಾಗುತ್ತೆ ಗ್ರಾಮಸ್ಥರಿಗೆ. ಗ್ರಾಮಸ್ಥರು ನಾವು ಭಾರಿ ಶ್ರಮಪಟ್ಟಿದ್ದೀವಿ ಈ ಸ್ಕೂಲ್ಗಾಗಿ. 2000ನೇ ಇಸ್ವಿಯಿಂದ ಶುರು ಮಾಡಿದಂಥ ಕಥೆನ ಅಲ್ಲ, 2006ನೇ ಇಸ್ವಿಗೆ ಕ್ಲೋಸ್ ಮಾಡಿ ಆಗ ಶಾಲೆಗೆ ಮಂಜೂರಾತಿ ದೊರಕಿಸಿಗೆ ಬಂದು ಈ ಶಾಲೆ ಮಂಜೂರಾಗಿದೆ.
ಇಲ್ಲ, ಅದು ಆ ಥರ ಏನು ಆಗಿಲ್ಲ, ನಮಗೆ ಗೊತ್ತಿಲ್ಲದೆ ನಾವು ಏನೋ ಒಂದು ಮಾಡಿದ್ವಿ, ಅದು ಅಚಾತುರ್ಯವಾಗಿ ಏನೋ ನಡೆದಿದೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ ಇದಕ್ಕೆ ಒಂದು ಅಂತ್ಯವನ್ನು ಆಡಬೇಕಾಗಿದೆ. ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದ್ರೆ, ಇವರು ಈ ತರ ಒಂದು ಅಪಪ್ರಚಾರ ಮಾಡ್ಕೊಂಡು ಬಂದ್ರೆ ಈಗ ಗ್ರಾಮಸ್ಥರು ಮತ್ತೆ SMC ಸದಸ್ಯರುಗಳು ಕಾನೂನು ರೀತಿಯಲ್ಲಿ ಏನೋ ಹೋರಾಟ ಮಾಡ್ಬೇಕಾಗುತ್ತೆ, ನಾವು ಅದನ್ನ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಈ ಶಾಲೆ ಬಗ್ಗೆ ದೊಡ್ಡ ಕನಸನ್ನು ಕಂಡ್ಕೊಂಡಿದೀವಿ ನಾವು ಸುತ್ತಮುತ್ತ ಹಳ್ಳಿಯವರು. ಯಾಕಂದ್ರೆ ಈ ಸರ್ಕಾರಿ ಶಾಲೆಗಳು ಮುಚ್ಚತಕ್ಕಂಥ ಸಂದರ್ಭ ಇದು. ಒಳ್ಳೊಳ್ಳೆ ಶಾಲೆಗಳೇ ಇವತ್ತು ಮುಚ್ತಾ ಇದ್ದಾವೆ, ಏನು ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗಿದೆ ಅಂತಕ್ಕಂಥ ವಿಚಾರದ ಮೂಲಕ. ಆದ್ರೆ ನಾವಿಲ್ಲಿ ಶಾಲೆ ಶಿಕ್ಷಕರು, ಮುಖ್ಯ ಶಿಕ್ಷಕರು ಮತ್ತೆ SMC ಅಧ್ಯಕ್ಷ ಸದಸ್ಯರುಗಳು ಮತ್ತೆ ನಮ್ಮ ಶಿವಪ್ಪ ಅವರಂತ ಹಿರಿಯ ಮುಖಂಡ ಮಾರ್ಗದರ್ಶನ ತಗೊಂಡು ಇಡೀ ನಮ್ಮ ಸುತ್ತಮುತ್ತಲಿ ಇರ್ತಕ್ಕಂಥ ಶಾಲೆಯ ಮಕ್ಕಳು 8th ಸ್ಟ್ಯಾಂಡರ್ಡ್ಗೆ ಸೇರ್ತಕ್ಕಂಥ ಮಕ್ಕಳು ನಾವು ಇಲ್ಲೇ ಈ ಶಾಲೆಗೆ ಸೇರಿಸ್ಬೇಕಂತ ಒಂದು ದೊಡ್ಡ ಮಟ್ಟದ ನಾವು ಒಂದು ಪ್ರಚಾರ ಮಾಡ್ತಾ ಇದ್ದೇವೆ. ಹಾಗಾಗಿ ದಯವಿಟ್ಟು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಯಾವುದೇ ಈ ತರದೊಂದು ಘಟನೆ ನಡಿಬಾರ್ದು ಅಂತಂದ್ರೆ ಇಂಥವರಿಗೆ ನಾವು ಒಂದಷ್ಟು ಮಾರ್ಗದರ್ಶನ, ಒಂದಷ್ಟು ಅವರಿಗೆ ಬುದ್ಧಿವಾದಗಳನ್ನ ಹೇಳಿ ಕಾನೂನು ರೀತಿಯಲ್ಲಿ ನಾವು ಏನು ಹೋರಾಟ ಮಾಡಬೇಕು ಅದನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೇವೆ.
ಹಿಂಗೆ ಈ ಥರ ಒಂದು ವ್ಯವಸ್ಥೆ ಬೇಕು, ಇಲ್ಲಿ ಉಳ್ಕೊಬೇಕಾಗುತ್ತೆ, ಏನು ಮಾಡೋದು ಅಂತ ನನಗೆ ಕಾಂಟ್ರಾಕ್ಟರ್ ಕೇಳ್ತಾರೆ. ನೋಡಿ, ಅಲ್ಲಿ ಸುತ್ತಮುತ್ತ ಎಲ್ಲರೂ ಉಳ್ಕೊಳಕ್ಕಾದ್ರೆ ಟ್ರೈ ಮಾಡಿ ನೋಡೋಣ, ಅದೆಲ್ಲರೂ ಜಾಗ ಇದ್ರೆ ಮಲ್ಕೊಂತೀವಿ ಅಣ್ಣ, ಇಲ್ಲಿ ಸ್ಕೂಲ್ ಇದೆ, ಇಲ್ಲಿ ಮಲ್ಕೊಂಬೋದಾ ಅಂತ ಕೇಳಿದ್ರು. ಆಯ್ತಪ್ಪ, ಇಲ್ಲಿ ಸರ್ಕಾರಿ ಕೆಲಸನೇ ಆಗ್ತಾ ಇರೋದು, ಗ್ರಾಮಸ್ಥರೆಲ್ಲ ಕೇಳ್ಕೊಂಬಿಟ್ಟು ಅಲ್ಲೊಂಚೂರು ಉಳ್ಕೊಳೋ ವ್ಯವಸ್ಥೆ ಆದರೆ ಬೇಕಾದ್ರೆ ಹೊರಗಡೆ ಮಲ್ಕೊಳ್ಳಿ ಅಂತ ಹೇಳಿದೀವಿ. ಶಾಲೆ ರೂಮ್ ಬೀಗ ಯಾವುದೋ ಸಮೇತ ನಾವು ಕೊಡಿಸಿಲ್ಲ. ಆಮೇಲೆ ಇಲ್ಲಿ ಧಮ್ಕಿ ಹಾಕಿದೀವಿ ಅಂತ ನಾವು ಹೇಳಿದೀವಿ. ಇಲ್ಲಿ ಧಮ್ಕಿ ಯಾರು ಹಾಕ್ತಾರೆ ಅಂದ್ರೆ ಗ್ರಾಮಸ್ಥರಿಗೆಲ್ಲ ಗೊತ್ತು. ಧಮ್ಕಿಗೆ ಅಂತಾನೆ ಒಂದು ಟೀಮ್ ಇದೆ, ಆ ಟೀಮ್ ಆಕ್ಟಿವ್ ಆಗಿದೆ, ಆ ಧಮ್ಕಿ ಕೆಲಸ ಅವರೇ ಮಾಡ್ತಾ ಇದ್ದಾರೆ. ಇನ್ನೊಬ್ರ ಮೇಲೆ ಧಮ್ಕಿ ಅಂತ ಇದು ಮಾಡಿದ್ದಾರೆ. ಇದರ ಬಗ್ಗೆ ತಮಗೆ ಸೂಕ್ತವಾದ ಮಾಹಿತಿ ಬೇಕು ಅಂದಾಗ ನಮ್ಮ HM ಇದ್ದಾರೆ. ಇಲ್ಲಿ ತುಂಬಾ ಕೆಲಸಗಳನ್ನ ನಾವು ಶಾಸಕರು ಒತ್ತಾಯದ ಮೇರೆಗೆ ಇಲ್ಲಿ ತಗೊಬಂದ್ಬಿಟ್ಟು ಅನೇಕ ಕೆಲಸಗಳನ್ನ ನಾವು ಮಾಡಿಸ್ಕೊಟ್ಟಿದ್ದೀವಿ. ಶಾಲೆಗೆ ಬೇಕಾಗಿದ್ದ ಕೆಲಸ ಎಲ್ಲ ತುಂಬಾ ಪ್ರಯತ್ನ ಪಟ್ಬಿಟ್ಟು ಕೆಲಸ ಮಾಡಿಸಿದೀವಿ. ಇವರು ಆ ಥರ ಮುತುವರ್ಜಿ ಇದ್ದವರು ತಗೊಬಂದ್ಬಿಟ್ಟು ಕೆಲಸ ಮಾಡಲಿ. ಧಮ್ಕಿ ಅದಾಕಿದ್ದಾರೆ ಇದಾಕಿದ್ದಾರೆ ಅಂತ ಏನೋ ಏಕವಚನದಲ್ಲೆಲ್ಲ ಸ್ವಲ್ಪ ವಿಡಿಯೋದಲ್ಲೆಲ್ಲ ನೋಡಿದೆ. ಬೇಕಿದ್ರೆ ಅವನಿಗೆ ಲಾಡ್ಜ್ ಮಾಡ್ಕೊಡೋಕೆ ಹೇಳು. ಆಯ್ತಪ್ಪ, ನಮ್ಮನೆ ಕೆಲ್ಸಕ್ಕೆ, ನಮ್ಮ ಗ್ರಾಮ ಪಂಚಾಯತಿ ಕೆಲ್ಸಕ್ಕೆ ಬಂದಿದ್ದಾರೆ, ನಮಗೆ ಸುತ್ತಮುತ್ತ ಲಾಡ್ಜ್ ಇದ್ರೆ ಲಾಡ್ಜ್ ಮಾಡ್ಕೊಡೋ ಕೆಪಾಸಿಟಿ ದೇವ್ರು ನಮಗೆ ಕೊಟ್ಟಿದ್ದಾರೆ, ನಾವು ಮಾಡ್ಕೊಡ್ತೀವಿ ಆಯ್ತಾ. ಏಕವಚನದಲ್ಲೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ. ಕಾನೂನು ಪ್ರಕಾರ ಈ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾ ಇದೀವಿ. ಎಲ್ಲರೂ ಸೇರ್ಕೊಂಡು ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳಿ ಅಂತ ಪೊಲೀಸ್ ಸ್ಟೇಷನ್ಗೆ ಆಲ್ರೆಡಿ ನಾವು ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ಒಂದು ಲೆಟರ್ ಸಮೇತ ಬರ್ದಿದ್ದೀವಿ. ಅರಳಿ ಪೊಲೀಸ್ ಸ್ಟೇಷನ್ಗೆ ತಲುಪಿಸ್ತೀವಿ ನಾವು ಆಲ್ರೆಡಿ ಲೆಟರ್ನ. ಪ್ರತಿಯೊಬ್ಬರು ಗ್ರಾಮಸ್ಥರೆಲ್ಲ ಸೇರ್ಕೊಂಡ್ಬಿಟ್ಟು ಒಂದು ಲೆಟರ್ ಸಮೇತ ಬರ್ತೀವಿ. ಎಲ್ಲರದು ಸೂಕ್ತ ಸಹಿ ತಗೊಂಡ್ರೆ ಸಹಿ ಸಮೇತ ತಗೊಂಡಿದ್ದೀವಿ. ಇದ್ರ ಬಗ್ಗೆ ಕಾನೂನು ಕ್ರಮ ನಾವು ತಗೊಂತೀವಿ.
3 ದಿನದಿಂದ 4 ದಿನದಿಂದ ತರಬೇತಿಲಿದ್ದೆ ನಾನು. ನನಗೆ ಟ್ರೈನಿಂಗ್ ಹಾಕಿದ್ರು, HM training, ಹಾಸನದಲ್ಲಿ ಟ್ರೈನಿಂಗಲ್ಲಿದ್ದೆ ನಾನು. ನಮ್ಮ ಒಬ್ಬರು ಮಾಸ್ಟ್ರಿಗೆ ಚಾರ್ಜ್ ಹಾಕಿ ಹೋಗಿದ್ದೆ. 4 ದಿನ ನಿನ್ನೆ ಮುಗೀತು ಟ್ರೈನಿಂಗ್, ಇವತ್ತು ಬಂದೆ ನಾನು ಆ್ಯಕ್ಚುಲಿ ಶಾಲೆಗೆ ಚಾರ್ಜ್ ಹಾಕಿದ್ದೆ.
ಯಾರಿಗೆ ಹಾಕಿದ್ರಿ ಚಾರ್ಜ್?
ಸರಿನಾ? ಅವರೀಗ ನನಗೆ ಕೇಳಿದರು, ಈ ಥರ ಸರ್ ಹಿಂಗೆ ಲೇಬರ್ಸ್ ಒಂದು ಅಲ್ಲಿ CC road ಮಾಡೋ ಜೊತೆಗೆ ನಮ್ಮದೊಂದು ಟಾಯ್ಲೆಟ್ ರೂಮು ಖಾಲಿ ಇತ್ತು, ಟಾಯ್ಲೆಟ್ ರೂಮು ಕೆಲಸ ಬಾಕಿ ಇತ್ತು, ಅದನ್ನು ಮಾಡಿಸ್ಬೇಕಾಗಿತ್ತು, ಅದು ಉದ್ದೇಶ ಇತ್ತು. ಅದನ್ನು ನಮ್ಮ ದರ್ಶನ್ ಅವರೇ ಮಾಡ್ತಿರೋದು, ಸರಿನಾ?
ಹ್ಞೂ
ಅವ್ರು ನನಗೆ ಫೋನ್ ಮಾಡಿ ಹೇಳಿದರು, ಹಿಂಗೆ ಸರ್ ಹಿಂಗೆ ಬಂದಿದ್ದಾರೆ, ಅವ್ರಿಗೇನಾದರೂ ವ್ಯವಸ್ಥೆ ಮಾಡ್ಕೊಡೋಕ್ಕಾಗುತ್ತಾ ಅಂತ. ನಾಳೆಯಿಂದ ಅವರು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಈಗ ಕ್ಲಾಸ್ ಒಳಗೆ ಅವಕಾಶ ಇಲ್ಲ, ಒಳಗಡೆ ಕೊಡೋಕ್ಕೆ ಅವಕಾಶ ಇಲ್ಲ.
ಹ್ಞೂ
ಬೇಕಾದ್ರೆ ಹೊರಗಡೆ ಬೇಕಾದ್ರೆ ಇದು ಇರಲಿ, ಬೇಕಾದ್ರೆ ಲಗೇಜ್ ಅವ್ರು ತಂದ್ರಲ್ಲ, ಆ ಲಗೇಜ್ ಬೇಕಾದ್ರೆ ಅಲ್ಲ ಒಂದು ಅದೇ ಹೊಸ ರೂಮ್ ಇದೆಯಲ್ಲ ಟಾಯ್ಲೆಟ್ ರೂಮು, ಅದರಲ್ಲಿ ಬೇಕಾದ್ರೆ ಇಟ್ಕೊಳ್ಳಿ ಬೇಕಾದ್ರೆ ಅಂತ ನನಗೆ ಹೇಳಿದೆ ನಾನು.
ಹ್ಞೂ.
ಅಷ್ಟಕ್ಕೆ ಅವರು ಅಲ್ಲಿ ಆ ರೀತಿ ಬಂದಿದ್ದಾರೆ. ಅವರ ಮಾಡಿರ್ತಕ್ಕಂಥ ವೀಡಿಯೋಗಳನ್ನ ನಾನು ನೋಡಿದೆ. ಅಲ್ಲಿ ಹೊರಗಡೆ ಇರ್ತಕ್ಕಂಥ ಜನಗಳು ಕರೆದು ಬಿಟ್ಟು ಅವ್ರಿಗೆ ಧಮಕಿ ಹಾಕಿ ಅದು ಮಾಡಿ ಇದು ಮಾಡಿ ಅದು ಮಾಡಿ ಇದು ಮಾಡಿ ಅಂತೇಳಿ ಅವ್ರು ಸುಮ್ಮನೆ ಅವ್ರಿಗೇನೋ ಇದು ಮಾಡಿಬಿಟ್ಟು ಆ ರೀತಿ ನನಗೆ ಇವತ್ತು ನಾನು ನ್ಯೂಸಲ್ಲಿ ಪೇಪರಲ್ಲಿ ನೋಡಿದೆ, ನಾ 2 ದಿನಕ್ಕೆ 10,000 ರೂಪಾಯಿ ಬಾಡಿಗೆ ತೊಗೊಂಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರ ಅದರಲ್ಲಿದೆ. ಖಂಡಿತ ಸರ್, ನಾನು ಈ ಶಾಲೆಗೋಸ್ಕರ 10,000 ಅಲ್ಲ 50,000 ಲಕ್ಷಗಟ್ಟಲೆ ಸರ್ ನಾನು ಕೈಯಿಂದ ಹಣವನ್ನು ಖರ್ಚು ಮಾಡಿ ಈ ಶಾಲೆ ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದೀನಿ ಸರ್. ಶಾಲೆ ಹೋದ ಸಲ ನಾನು 100% ರಿಸಲ್ಟ್ ತಂದಿದ್ದೀನಿ. ಜೊತೆಗೆ ನೋಡಿ ಸರ್, ಬೆಸ್ಟ್ SDMC ಅಂತ ಸರ್ಟಿಫಿಕೇಟ್ ಬಂದಿದೆ ನೋಡಿ, 1 ಲಕ್ಷ ಪ್ರೈಸ್ ಕೊಟ್ಟರು. ಅದರಿಂದ ನಾನು ಪ್ರತಿ ರೂಮು ಲೈಟು ಫ್ಯಾನುಗಳೆಲ್ಲ ಹಾಕ್ಸಿದ್ದೀನಿ, UPS ಹಾಕ್ಸಿದ್ದೀನಿ. ನನ್ನ ಮೇಲೆ ಆ ವರ್ಷಿರ್ತಕ್ಕಂಥ ಆರೋಪ ಸಹ ಖಂಡಿತ ಸುಳ್ಳು. ನನಗೆ ಅದರ ಅವಶ್ಯಕತೆ ಇಲ್ಲ. ನಾನೇ ಶಾಲೆಗೆ ಬೇಕಾದ್ರೆ ಹಣ ಹಾಕ್ತೇನೆ ವಿನಃ ಶಾಲೆ ಅಮೌಂಟನ್ನ ಯಾವುದೇ ಕಾರಣಕ್ಕೆ ಮಿಸ್ಯೂಸ್ ಮಾಡಲ್ಲ. ನಾನು ಯಾವುದೇ ಕಾರಣಕ್ಕೆ ಬಾಡಿಗೆನೂ ಕೊಟ್ಟಿಲ್ಲ, ಯಾಕಂದರೆ ಕೊಡೋಕ್ಕೂ ಬರಲ್ಲ. ನಾನು ಇನ್ನು ಬಾಡಿಗೆ ಕೊಡೋಕ್ಕೆ ನನಗೆ ಅದು ಯಾವ ಅಧಿಕಾರ ಇಲ್ಲ. ಹಂಗೇನೋ ಕೊಡಬೇಕಂದ್ರೆ ನಾನು ಅಧಿಕಾರಿಗಳ, ಇಲಾಖೆ ಅಧಿಕಾರಿಗಳ ಅನುಮತಿ ಪಡ್ಕೊಂಡೇ ಕೊಡಬೇಕಾಗುತ್ತೆ. ಇದು ಸತ್ಯಕ್ಕೆ ದೂರವಾದಂಥ ವಿಚಾರ ಸರ್, ಇದು ಸುಳ್ಳಿದು. ನಾನು ಈ ಆರೋಪ ನಾನು ಖಂಡಿತ ಒಪ್ಪಲ್ಲ. ನಾನು ಯಾವುದೇ ಕಾರಣಕ್ಕೆ ಬಾಡಿಗೆನೂ ಕೊಟ್ಟಿಲ್ಲ, ಯಾಕೆಂದ್ರೆ ಕೊಡೋದು ಇಲ್ಲ. ನಾನು ಒಂದು ಮಾನವಿಕ ದೃಷ್ಟಿಯಿಂದ ನೀನು ಹೊರಗಡೆ ಇಲ್ಲಿ ಇರ್ತಾರೆ, ಮಲ್ಕೊಳ್ತಾರೆ, ಸೊ ಬಂದು ಅಥವಾ ನಾಳೆ ಕೆಲಸ ಮಾಡ್ತಾರೆ, ನಮ್ಮದೇ ಶಾಲೆ ಕೆಲಸ, ಟಾಯ್ಲೆಟ್ ನೋಡ್ತಿದ್ರೆ ಅಲ್ಲಿ ಅಲ್ಲಿ ಇದು ಕೆಲಸ ಖಾಲಿ ಇದೆ, ಅದು ಮಾಡಬೇಕು ಅವರು ಅಂತ ಹೇಳಿದ್ದಕ್ಕೆ ಈ ಥರ ತಿರುಚಿ ನಮಗೆ ಈ ಥರ ಹೆಡ್ ಮಾಸ್ಟರ್ ಈ ರೀತಿ ಹಣ ವಸೂಲಿ ಮಾಡ್ಕೊಂಡಾರೆ, 10,000 ರೂಪಾಯಿ ಬಾಡಿಗೆ ತೊಗೊಂಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದಾರಲ್ವ, ಇದು ಖಂಡಿತ ಸುಳ್ಳು ಸರ್. ಇದನ್ನು ಯಾವುದೇ ಕಾರಣಕ್ಕೆ ನಾನು ಒಪ್ಪಲ್ಲ. ಇದು ಸತ್ಯಕ್ಕೆ ದೂರವಾದಂಥ ವಿಚಾರ. ನಾನು BO ಗಮನಕ್ಕೆ ತಂದೀನಿ ಸರ್. ಅವನ ಹತ್ರ ಇರುತ್ತೆ ನೋಡಪ್ಪ, ಅಲ್ಲಿ ಹೋಗಿ ನೋಡು ಏನಾಗಿದೆ ನೋಡಲ್ಲಿ. ಅವ್ರು ಈ ರೀತಿ ನನಗೆ ಸುಮಾರು ಸರ್ ಫೋನ್ ಮಾಡಿ ಸರ್, ಫೋನ್ ಮಾಡಿ ಯಾಕೆ ಹಿಂಗೆ ಮಾಡಿ ಹಿಂಗೆ ಜನ ಕಳಿಸಿದ್ರೆ, ಯಾಕೆ ಅವ್ರು ಇದು ಮಾಡಿದಿರಾ, ಹಂಗೆ ಹಿಂಗೆ ಅಂತ ನನಗೆ ಸುಮಾರು ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ರು ಅವರು. ಅವ್ರೇನೇ ಮಾತಾಡಲಿ ಬಿಡಿ, ಒಪ್ಕೊಳ್ತೀನಿ, ಓಕೆನಾ. ನೋಡಪ್ಪ ಹಿಂಗೆ ಹೋಗಿದೆ ನೋಡಲ್ಲಿ ಏನಾಗಿದೆ ನೋಡು ಅಂತ ಹೇಳಿದಾಗ ಅವನು ಬಂದು ಮತ್ತೆ ನನಗೆ ಫೋನ್ ಮಾಡ್ದ, ಸರ್ ಈ ರೀತಿ ಇದು ಮಾಡ. ಮತ್ತು ಆ ಹುಡುಗನ್ನೇ ಹೊಡೆದಿದ್ದಾರೆ ಅವರು. ಬಂದ ಹುಡುಗನ್ನೇ ಹೊಡೆದಿರಲಿಲ್ಲ, ಅವನ ಹತ್ರ ಕೀ ಇರ್ತದೆ ಪ್ರತಿ ನಾವೇನು ಮಾಡ್ತೀವಿ ಇವಾಗ ನಮ್ಮಲ್ಲಿ PM ಇಲ್ಲ, ಆ ಹುಡುಗ ಇದನ್ನು ಬೇಕಾದ್ರೆ ಕೇಳಿ ಬೇಕಾದ್ರೆ ಆ ಹುಡುಗನ ಹೊಡೆದ್ದಾರೆ.
ಅಲ್ಲ, ಶಾಲಾ ವಿದ್ಯಾರ್ಥಿ.
ಇದು ಎಂಥದ್ದು ಇದು ಕೊಟ್ಟಿಲ್ಲ ಸರ್ ನಾನು, ನಿಮಗೆ ಗೊತ್ತಿ ಸ್ಪಷ್ಟವಾಗಿದೆ.
ಈಗ ನೀವು ಯಾವುದೇ ರೂಮ್.
ಆ ವಿಡಿಯೋದಲ್ಲಿ ನಾನು ನೋಡಿದೆ, ಅಲ್ಲಿಂದ ಅವ್ರು ಕರ್ಕೊಬಂದು ಅವರೇ ಬಲವಂತಾಗಿ ಇದು ಮಾಡ್ತಿದ್ರು. ನಾನು ಯಾವುದೇ ಖಂಡಿತ ಯಾವುದೇ ಕಾರಣಕ್ಕೆ ಸಹ ನಾನು ಈ ಶಾಲೆ ಬಗ್ಗೆ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತೀನಿ. ನಮ್ಮೆಲ್ಲ ಗ್ರಾಮಸ್ಥರು, SDMC ಅವರು ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ. ಹಂಗಾಗಿ ಶಾಲೆ ಇಷ್ಟೆಲ್ಲ ಅಭಿವೃದ್ಧಿ ಆಗಿದೆ. ಸೊ ತಾಲೂಕಲ್ಲೇ ಒಂದು ಹೆಸರು ಬಂದಿದೆ, ಜಿಲ್ಲೆಯಲ್ಲಿ ಹೆಸರು ಬಂದಿದೆ ನಮ್ಮ ಶಾಲೆ. ಸೊ ಹಂಗಿದ್ದಾಗ ಸುಮ್ಮನೆ ಈ ಶಾಲೆ ಹೆಸರನ್ನು ಕೆಡ್ಸೋಕ್ಕೆ ಇಂಥ ಒಂದು ಹುನ್ನಾರಗಳನ್ನು ಮಾಡ್ತಾರೆ. ಇದು ಖಂಡಿತ ನನಗಂತೂ ಇದು ಬೇಸರ ಆಗಿದೆ. ಸೊ ನಾನು ಈ ವರ್ಷವೂ ಸಹ ನಾನು ರಿಸಲ್ಟ್ ಖಂಡಿತ ಕೊಟ್ಟೇ ಕೊಡ್ತೀನಿ. ನಾನು ಎಲ್ಲ ಸಹಕಾರದ ರಿಸಲ್ಟ್ ಕೊಟ್ಟೇ ಕೊಡ್ತೀನಿ. ನಾನು ಹಗಲು ರಾತ್ರಿ ಕಷ್ಟಪಡ್ತೀವಿ, ಶನಿವಾರ ಭಾನುವಾರ ಪಾಠ ಮಾಡ್ತೀವಿ, ರಜಾ ಕೊಡದೆ ಪಾಠ ಮಾಡ್ತೀವಿ. ಇಷ್ಟೆಲ್ಲ ಕಷ್ಟಪಟ್ಟು ನಮಗೆ ಮನಸ್ಸಿಗೆ ಬೇಜಾರು ಮಾಡಿದಾಗ ಸಹಜವಾಗಿ ಮನಸ್ಸಿಗೆ ಬೇಜಾರಾಗುತ್ತೆ. ಏನಪ್ಪ ನಾವು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ, ಇಷ್ಟೆಲ್ಲ ಕಷ್ಟಪಟ್ಟು ಸಹ ನಮಗೆ ಈ ರೀತಿ ಅಪವಾದ ಹೊರಿಸ್ತಾರಲ್ಲ ಅಂತಕ್ಕಂಥದ್ದು ಖಂಡಿತ ಮನಸ್ಸಿಗೆ ಬೇಜಾರಾಗುತ್ತೆ.
ವರದಿ ಗಣೇಶ್ ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.